ಇಡೀ ರಾಜ್ಯದಲ್ಲಿ ಎಲ್ಲರೂ ವ್ಯಾಖ್ಯಾನ ಮಾಡ್ತಾ ಇದ್ರು, ಮಾಧ್ಯಮ ಸ್ನೇಹಿತರಿಂದ ಹಿಡಿದು ಪಕ್ಷದಲ್ಲಿ, ವಿರೋಧ ಪಕ್ಷದಲ್ಲಿ, ಅನ್ಯ ಪಕ್ಷಗಳಲ್ಲಿ. ಚಿಕ್ಕಬಳ್ಳಾಪುರ ಒಂದು ಜಿದ್ದಾಜಿದ್ದಿನ ಕ್ಷೇತ್ರ, ಬಹುಶಃ ಹೇಗೆ ಬೇಕಾದರೂ ಆಗ್ಬೋದು, ಹಾಗೆ ಹೀಗೆ ಜಾತಿ ನಡೆಯುತ್ತಂತೆ, ಎಲ್ಲ ಜಾತಿ ಲೆಕ್ಕಾಚಾರಗಳು ಮತ್ತು ಗ್ಯಾರಂಟಿಗಳಿದ್ದಾವೆ, ಮಹಿಳೆಯರೆಲ್ಲ ಹಿಂಗೆ ಮಾಡ್ತಾರೆ, ಹೀಗೆ ಅನೇಕ ವ್ಯಾಖ್ಯಾನಗಳು ನಡೆದಿದ್ವು. ಇದೆಲ್ಲದರ ಹೊರತಾಗಿಯೂ ಕೂಡ ಅತ್ಯಂತ ಒಂದು ಅಂತರದಿಂದ, ಅತ್ಯಂತ ಹೆಚ್ಚಿನ ಅಂತರಗಳಿಂದ ಬಹುಶಃ 1,63,000 ಯಾರ ಕಲ್ಪನೆಗೂ ಸಿಕ್ಕಿರಲಿಲ್ಲ. ಅಂತ ಒಂದು ಅದ್ಭುತವಾದಂಥ ವಿಜಯಮಾಲೆಯನ್ನು ತಾವು ತಂದುಕೊಟ್ಟಿದ್ದೀರಿ. ನಮ್ಮೆಲ್ಲರ ಆಶಾಕಿರಣ, ಈ ದೇಶದ ಆಶಾಕಿರಣ ನಮ್ಮ ಪ್ರಧಾನಿಗಳು ಶ್ರೀ ನರೇಂದ್ರ ಮೋದಿಯವರು ಒಂದು ಐತಿಹಾಸಿಕವಾಗಿ ಮೂರನೇ ಅವಧಿಗೆ ಹ್ಯಾಟ್ರಿಕ್ ಗೆಲುವನ್ನ ಸಾಧನೆ ಮಾಡಿದ್ದಾರೆ. ನಿನ್ನೆ ಪ್ರಧಾನಿಗಳಾಗಿ ಮತ್ತೊಮ್ಮೆ ಮೂರನೇ ಅವಧಿಯಲ್ಲಿ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಿದರು. ಯಾವುದೇ ಅನುಮಾನಗಳಿಗೆ, ಸಂಶಯಗಳಿಗೆ ನಾವು ಇತಿಶ್ರೀ ಆಡಬೇಕಾಗ್ತದೆ. ಈಗಾಗಲೇ ಮಾನ್ಯ ವಿಶ್ವನಾಥ್ರವರು ಮಾತನಾಡೋರು ಹೇಳಿದ್ದಾರೆ. ನನ್ನಲ್ಲಂತೂ ಆ ಭಾವನೆ ಹೃದಯದಲ್ಲಿ ನಾನು ಇಟ್ಕೊಳ್ಳಿಕ್ಕೆ ಹೋಗಲ್ಲ. ನಿನ್ನೆ ಮುಗೀತು, ನಿನ್ನೆದ್ರ ಬಗ್ಗೆ ನಾವು ಇವತ್ತು ಮಾತಾಡಿ ಉಪಯೋಗ ಇಲ್ಲ. ಇವತ್ತು ನಮ್ಮ ಕೈಯಲ್ಲಿದೆ, ನಾಳೆ ನಮ್ಮ ಕೈಯಲ್ಲಿದೆ, ಏನು ಮಾಡಬೇಕು. ಹಾಗಾಗಿ ನಾಳೆಯಿಂದ ನಮ್ಮ ಕಾರ್ಯಕರ್ತರಿಗೆ, ಈ ಕ್ಷೇತ್ರದ ಅಭಿವೃದ್ಧಿಗೆ ಒಬ್ಬ MP ಆಗಿ ನಾನು ಏನು ಮಾಡ್ಬೋದು, ಅದನ್ನು ನಿಮ್ಮೆಲ್ಲರ ಜೊತೆ ಇದ್ದು ನಾನು ಕೆಲಸ ಮಾಡ್ತೀನಿ ಪ್ರಾಮಾಣಿಕವಾಗಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಯಲಹಂಕದಲ್ಲಿ ನಾವು ಕಟ್ಟಿರುವಂಥ ಪಕ್ಷ, ನೀವೆಲ್ಲ ಸೇರಿ ಕಟ್ಟಿರುವಂಥ ಪಕ್ಷ ಅತ್ಯಂತ ಸದೃಢವಾಗಿದೆ. ಕಂಚಿನ ಕೋಟೆಯನ್ನು ನಾವು ಕಟ್ಟಿದ್ದೀವಿ, ನಿರ್ಮಾಣ ಮಾಡಿದ್ದೀವಿ. ಇಲ್ಲಿ ವ್ಯಕ್ತಿ ಮುಖ್ಯ ಅಲ್ಲ, ಪಕ್ಷ ಮುಖ್ಯ ಅಂತ ತಾವು ತೋರಿಸ್ಕೊಟ್ಟಿದ್ದೀರಿ. ಮನೋಸ್ಥೈರ್ಯ ನಮಗೆಲ್ಲ ಕೂಡ ಹೆಚ್ಚಾಗಿದೆ. ಈ ಒಂದು ಹೆಚ್ಚಿನ ಅಂತರ ಕೊಡೋದ್ರ ಮೂಲಕ ನಾವು ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿಗಳಲ್ಲಿ ಕೂಡ ಗೆಲ್ಲಬೇಕಾಗಿದೆ. ಅದೇ ರೀತಿ BBMPಯಲ್ಲಿ ಬರುವಂಥ ವಾರ್ಡ್ಗಳಲ್ಲಿ ಕೂಡ ನಮ್ಮ ಸದಸ್ಯರು ಗೆಲ್ಲಬೇಕಾಗಿದೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ನಾನು JDSನ ನಿಷ್ಠಾವಂತ ಕಾರ್ಯಕರ್ತರು, ಮುಖಂಡರುಗಳು, ಅವರ ಹೋರಾಟದ ಫಲವನ್ನು ಕೂಡ ನಾವು ಮರೀಲಿಕ್ಕಾಗಲ್ಲ, ಅಲ್ಲಗಳೆಯಲಿಕ್ಕಾಗಲ್ಲ. ಅವರಿಗೆ ಕೂಡ, ಅವರು ಬಂದಿಲ್ದಿರ ಇರ್ಬೋದು ಇಲ್ಲಿ, ಅವ್ರಿಗೂ ಕೂಡ ನಾನು ಪರೋಕ್ಷವಾಗಿ ಅವರಿಗೆ ವಿಶೇಷವಾದಂಥ ಕೃತಜ್ಞತೆಯನ್ನು ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.